ಈಗ ತಾನೇ ಸ್ಟಾರ್ಟ್.
ನನ್ನ ಜೊತೆ ಕೊಡು ಅಂತ.
ಆಯ್ತು, ತಿನ್ನು.
Bye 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 bye. Hi friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿದ್ರು, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಇವತ್ತಿನ ವೀಡಿಯೋ ಸ್ಪೆಷಲ್ ಏನಂದರೆ, ನಮ್ಮ ರಾಕಿ ಅವ್ರದ್ದು ಬರ್ಡೇ. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಬರ್ಡೇದು ವಿಡಿಯೋ ಹಾಕಿರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಜವಾಗ್ಲೂ ಹೋದ ವರ್ಷ ಇದಕ್ಕೊಂದು ವರ್ಷದಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕಾದ್ರೆ ನನಗೆ ಟೈಮೇ ಇರಲಿಲ್ಲ. ಹೇಗೇಗೋ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೆ. ಬಟ್ ಈ ಸಲ ಟೈಮ್ ಇದೆ. ಬಟ್ ಆದ್ರೂ ಸಿಂಪಲಾಗಿ ನಾನೇ ಓನಾಗಿ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಅದು ಹೇಗಿದೆ ಮತ್ತು ಅವ್ರಿಗಿಷ್ಟ ಆಯಿತಾ ಮತ್ತು ಅವ್ರಿಗೆ ಏನು ಗಿಫ್ಟ್ ಕೊಟ್ಟೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹಾಕ್ತೀನಿ. ಒಂದು ಗಿಫ್ಟು ಆಲ್ರೆಡಿ ಅವ್ರಿಗೂ ಗೊತ್ತು ತೊಗೊಂಡಿರೋದು. ಇನ್ನೊಂದು ಗಿಫ್ಟು ಅದು ಸ್ವಲ್ಪ ಲೇಟಾಗಿ ಡೆಲಿವರಿ ಆಗ್ತಾಯಿದೆ. ಸೊ ಹಾಗಾಗಿ ಅದು ಲೇಟಾಗಿ ಕೊಡ್ತಿದ್ದೀನಿ ಅಷ್ಟೇ. ಈ ವಿಡಿಯೋದಲ್ಲಿ ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನ್ನ ಪ್ರೀತಿಯ ಗಂಡನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹೀಗೆ ನೂರು ಕಾಲ ಖುಷಿ ಖುಷಿಯಾಗಿರಿ. ನೀವು ಅಂದ್ಕೊಂಡಿರೋದೆಲ್ಲ ನಿಮಗೆ ಸಿಗಲಿ ಮತ್ತು ನಿಮ್ಮ ಕನಸೆಲ್ಲ ನನಸಾಗಲಿ. ನಿಜವಾಗ್ಲೂ ನೀವು ನನಗೆ ಸಿಕ್ಕಿರೋದು ತುಂಬಾ ಖುಷಿ. ಯಾವ ಜನ್ಮದಲ್ಲಿ ನಿಜವಾಗ್ಲೂ ಏನು ಪುಣ್ಯ ಮಾಡಿದ್ನೋ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನನಗೆ ನೀವು ನಿಮ್ಮನ್ನ ನಂಬಿ ಬಂದಿರೋ ಅಂಥವ್ರನ್ನ ನೀವು ಯಾವತ್ತೂ ಕೈ ಬಿಡಲ್ಲ. ಅದಕ್ಕೆ ಉದಾಹರಣೆ ನಾನೇ. ಏಕೆಂದರೆ ನನ್ನ ನೀವು ಎಷ್ಟು ಇಷ್ಟಪಡ್ತೀರಾ ಅನ್ನೋದು ಗೊತ್ತು. ಹಾಗೆ ನಾನು ಕೂಡ ನಿಮ್ಮನ್ನ ಅಷ್ಟೇ ಇಷ್ಟಪಡ್ತಿದ್ದೀನಿ. ನಿಮ್ಮನ್ನು ನೀವು ನೋಡ್ಕೊಳ್ಳೋ ಥರ ನಾನು ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಅನ್ಕೋತೀನಿ. ನೀವು ಅಂದ್ಕೊಂಡಿರೋದೆಲ್ಲ ಆದಷ್ಟು ಬೇಗ ಸಿಗಲಿ. I love you so much ಚಿನ್ನಮ್ಮ. ಹೀಗೆ ನನ್ನ ಜೊತೆಗೆ ಈ ಜನ್ಮ ಅಲ್ಲ, ಪ್ರತಿ ಜನ್ಮದಲ್ಲೂ ನನಗೆ ನೀವೇ ಗಂಡನಾಗಿ ಸಿಗಬೇಕು, ನಾನೇ ನಿಮಗೆ ಹೆಂಡ್ತಿಯಾಗಿ ಸಿಗಬೇಕು. ಅದೇ ನನ್ನ ಆಸೆ. I love you, love you, love you so much Rakhi. ಈಗ ನಮಿತು ವಿಶ್ ಮಾಡ್ತಾನೆ.
Happy birthday papa.
Happy birthday Rakhi. I am so excited. ತುಂಬ ವೆಯ್ಟ್ ಮಾಡ್ತಾಯಿದ್ದೀವಿ ನಾನು ನನ್ನ ಮಗ. ಇವಾಗ ಆಲ್ರೆಡಿ ಟೈಮ್ ಎಷ್ಟಾಗಿದೆ ಅಂದರೆ 12 ಗಂಟೆ ಆಗಿದೆ. ಇನ್ನು 1 ಅವರ್ ಇದೆ. 1 ಅವರಲ್ಲಿ ನಾನು ನನ್ನ ಮಗ ಇಬ್ಬರು ಹೋಗಿ ಬೇಗ ಬೇಗ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ನಿಮಗೆ ಮತ್ತೆ ವೀಡಿಯೋ ಮಾಡ್ತೀನಿ, ಓಕೆನಾ? ಬನ್ನಿ ಬನ್ನಿ ಬನ್ನಿ. ಇವಾಗ ಎಷ್ಟು ನಿಲ್ಲಿಸಿದ್ದೀವಿ ಅಂತ ತೋರಿಸ್ತೀನಿ. ಫೈನಲಿ ಇಷ್ಟೇ ಇಷ್ಟ ಆಗೈತೆ. ಹಾಂ.
ಅಪ್ಪನ ಬರ್ತಾರೆ ಹಂಗಾದ್ರೆ ಈಗ ರೂಮಲ್ಲಿ ಐತೆ, ಈಗ ಮಲಗಿ ಫೋನ್ ನೋಡ್ತೈತೆ. ಇವಾಗ ಹೆಂಗ್ ಗೊತ್ತಾ, ಡೆಕೋರೇಷನ್ ಎಲ್ಲ ಆದ್ಮೇಲೆ ನಿಮಗೆ ನಮ್ಮಪ್ಪನ ಕಣ್ಮುಚ್ಚಿಸ್ಕೊಂಡು ಕಟ್ಕೊತೀನಿ ಸರಿನಾ? ಇವಾಗ ರೂಮಲ್ಲಿ ಐತೆ. Good night. ಅಲ್ಲಿ ಕಲಿ ಎಲ್ಲರೂ ಬೆಲ್ಕನ್ ಮೇಲೆ ಮಾದೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಿ. ಅದಕ್ಕೊಂದು ವಿಡಿಯೋ ಕೇಳ್ತೀನಿ ಸರಿನಾ?
ಸರಿನಾ? ಇಲ್ಲಿಗೆ ಹಾಕ್ಲೇ ಇಲ್ಲ ಹಾಕ್ಲ?
ಹಾಂ.
ಇಲ್ಲಿ ಚೆನ್ನಾಗೈತೆ.
ಹ್ಞೂ, ಇಲ್ಲೇ ಚೆನ್ನಾಗೈತೆ. ಹ್ಞೂ, ಇಲ್ಲಿದ್ದೈತಾ? ಹಾಂ.
ಮೇಕೋಸಿ ಕಟ್ಬೇಕಿತ್ತೇನೋ ಅಲ್ವಾ ನಾನು?
ಈಗ ಚೆನ್ನಾಗೈತೆ. ಈಗ ಹೋಗ್ಲ ಪಾಪ.
ಬೇಡ.
ಯಾಕೆ?
ಇದು ನಾನು ನಿಂತ್ಕೊತೀನ, ಕಾಣಿಸ್ತಾನೆ ಅಂತ ನೋಡು. ಹ್ಞೂ, ಕಾಣಿಸ್ತೀನ. ಫೈನಲಿ ನೋಡಿ, ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ನನ್ನ ಮಗಂದು ಬೇರೆ ಅರ್ಧ ಕಾಟ. ಹೋಗಿ ಹೋಗಿ ಅವರಪ್ಪನಿಗೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಬರ್ತಾವನೆ. ಏನು ಮಾಡೋದು ನೋಡಿ ಹಿಂಗೆ.
ಕೂಗ್ಲಾ?
ಇನ್ನು ಟೈಮು ಹಾಫ್ ಆನ್ ಅವರ್ ಐತೆ, ಆಗಲೇ ಕೂಗ್ಲಾ ಕೂಗ್ಲಾ ಕೂಗ್ಲಾ
ಕೂಗ್ಲಾ?
ಕೂಗ್ಲಾ ಕೂಗ್ಲಾ ಕೂಗ್ಲಾ. ಕೂಗ್ಬೇಡ.
ಮಾತಾಡ್ಸ್ಕೊಂಡ್ ಬಂದೆ ಪಾಪನ.
ಏನು ಮಾಡ್ತಾ ಇದ್ದಾರೆ?
ಫೋನ ಇಟ್ಟುಬಿಟ್ಟು ಕಣ್ಮುಚ್ಕೊಂಡು ಮಲ್ಗೈತೆ.
ಆಯಿತಾ? ಓಕೆ, ನಾಳೆ ಸಿಗ್ತೀವಿ. ಬಾಯ್. ಹಾಯ್ ಫ್ರೆಂಡ್ಸ್, ಇವಾಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಕ್ಕಳದ್ದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿ ತಿಂದು ಪಚ್ಕೊಬಿಡ್ತೀವಿ. ನಮ್ಮ ಮಗ ಅಂತೂ ಫುಲ್ ಎಕ್ಸೈಟ್. ಇವತ್ತು ಈ ವರ್ಷನೇ ಫಸ್ಟಲ್ಲಿ ಐತೆ ನೀನು ಎದ್ದಿರೋದು. ಹೋದ ವರ್ಷ ಎಷ್ಟೊತ್ತಲ್ಲಿ ಮಲ್ಕೊಬಿಟ್ಟಿದೆ. ಸೌಂಡ್ ಕಮ್ಮಿ ಕೊಡು.
ಇವತ್ತು ಸುಮ್ಮನೆ ಫೋನ್ ಹೆಸರಾಗಿದ್ದೀನಿ.
ಹ್ಞೂ, ಯಾಕೆ?
ಪಾಪ ನಮ್ಮ ಅಪ್ಪನ ಬರ್ತಾರೆ.
ಆಯಿತು.
ನಮ್ಮ ಅಪ್ಪನ ಬರ್ತಾರಲ್ವ, ಅದಕ್ಕೆ ಎಷ್ಟೊಂದಿದ್ದೀನಿ.
ಹ್ಞೂ, ಹೌದಾ? Okay okay. ಯಾವಾಗ ನಿಮ್ಮ ಪಪ್ಪನ ಬರ್ತಡೇ?
ಇವತ್ತು.
ಹ್ಞೂ, ಏನು ಗಿಫ್ಟ್ ತಂದಿದ್ಯಾ ನೀನು?
ಹೆಂಗೆ ಇಷ್ಟ ಅಂದ್ರೆ ನನಗೆ ಇಷ್ಟ ಅಲ್ಲ.
ಹೌದಾ? ಹಾಗಾದ್ರೆ ನಿನ್ನ ಬರ್ತಡೇಗೆ ನಾವುಗಳೇ ಗಿಫ್ಟು, ನಿಂಗೇನು ಗಿಫ್ಟ್ ಕೊಡ್ಸಲ್ಲ, ಓಕೆನಾ?
ಹಂಗ.
ಹಾಗೆ ಮತ್ತೆ ನೀನು ನಮಗೇನು ಗಿಫ್ಟ್ ಕೊಡಲ್ಲ, ನಾವ್ಯಾಕೆ ನಿಂಗೆ ಗಿಫ್ಟ್ ಕೊಡಬೇಕು?
ಕೊಡ್ತೀನಿ, ನಿಮ್ಮ ಬಟ್ಟೆಗೆ ಕೊಡ್ತೀನಿ.
ಹ್ಞೂ, ಪಪ್ಪನ ಬರ್ತಡೇಗೆ ಏನಪ್ಪ ಕೊಟ್ಟೆ?
ಡೆಕೋರೇಷನ್ ಮಾಡೋದ ಬನ್ನಿ ನಾವಿಬ್ರು.
ಹ್ಞೂ, ಇವಾಗ ನಮಿತ್ತು ನಾವು ಸಿಂಪಲ್ಲಾಗಿ ಮಾಡಿರೋ ಡೆಕೋರೇಷನ್ ಹೇಗಿದೆ ಅಂತ ತೋರಿಸ್ತಾನೆ ಅಲ್ವಾಯ್ತು? ಹ್ಞೂ, ಬನ್ನಿ ಬನ್ನಿ. ಬಾಗಿಲು ತೆಗಿ.
ನೋಡಿ ಫ್ರೆಂಡ್ಸ್, ಹೂವೆಲ್ಲ ಹಾಕೊಂಬಿಟ್ಟವೆ ನಮ್ಮ ಅಪ್ಪ ನೋಡ್ಕೊಂಡಿಂತ.
ಅಂಟಣ ಬಿಡಿಸ್ಬಿಟ್ಟು ಆಮೇಲೆ ಡೋರಕ್ಕು ಎಲ್ಲ ಕಕ್ಕಣ ಅಲ್ಲೇ ಹಿಡ್ಕೊ.
ಬಂದಾನೆ.
ಹಾಂ.
ಫಸ್ಟ್ ಟೆನ್ಷನ್.
ಬಿಡು, ಆಯ್ತು, ಕಣ್ಬಿಡ್ಸು ಈಗ, ಕಣ್ಬಿಡ್ಸು.
ಕಣ್ಬಿಡಿ. ಇಲ್ಲ ರೀ.
ಹ್ಞೂ, ಇಲ್ಲೋಡು, ಎತ್ಕೋದು ಹಿಡ್ಕೋ.
Thank you ಕಣಪ್ಪ.
ಇಬ್ರು ಕೈ ಇಟ್ಕೊಂತ.
ಇಬ್ರು ಕೈ ಹಿಡ್ಕೊಂಬರ್ಬೇಕು.
ನನಗ
ಹೇಳು, happy birthday to you, happy birthday to you, happy birthday to you
to you, happy birthday to you, happy papa.
Thank you ಕಣಪ್ಪ.
Rakhi.
ಹ್ಞೂ,
ನೋಡಿ ಈ ಕಡೆ. ಸಂತೋಷವೇ ಉಡುಗೊರೆಯು ಅಮ್ಮ,
ತಿನ್ನು. ನಮ್ಮ ಅಮ್ಮ ಕರೆಕ್ಟಾಗಿ ತಂಗ ಎಲ್ಲ ತಂಗ
ಕಾಣುವ ದೇವರು ಎಂದರೆ ಅಮ್ಮನು ತಾನೇ,
ನಮ್ಮಮ್ಮಂಗೆ.
Mummy TV
ಅಮ್ಮನು ತಾನೇ, ಅಮ್ಮನು ತಾನೇ.
ಅಯ್ಯ, ಒಂದು ನಿಮಿಷ ಬಿಡು. ಆಮೇಲೆ
ವಿಶ್ ಮಾಡ್ಬೇಕಂತ ತಗೊಳ್ಳಿಪ್ಪ, ವಿಶ್ ಮಾಡ್ಬೇಕಂತ.
ಹಲೋ, thanks ಕಣಪ್ಪ. ಆಯ್ತು ಕಣಪ್ಪ, ನಿಮ್ಮ ತಂಗಿ ಫೋನ್ ಮಾಡಿ, ನಿಮ್ಮ ಅಕ್ಕ ಫೋನ್ ಮಾಡ್ತಾರೆ, ಹಂಗೆ ಇರು.
ಇತ್ತು ಆಯಿತು, ನನ್ನ ಜೊತೆಗೆ ಒಂದು ಫೋಟೋನು ತಗೊಳಕ್ಕಾಗಿಲ್ಲ ನೋಡಿ.
ಹೇಳಮ್ಮ. ಹ್ಞೂ, ಸರಿ ಅಮ್ಮ, ನಿಮ್ಮ ತಮ್ಮಲ್ಲ ಎಲ್ಲ ನೋಡು.
ಫೈನಲಿ
ಹಾಂ, ಸರಿ ಕಣಮ್ಮ, ಊಟ ಮಾಡ್ದ?
ಕುತ್ಕೊಯ್ತಾರಕ್ಕೆ ಹಿಂಗೆ
ಪಾಪ ಬಗ್ಗೆ
ಹ್ಞೂ. ಏಯ್, ಮಕ್ಕೆಲ್ಲ ಮುಚ್ಚಿದ.
ಫಸ್ಟ್ ತಿನ್ನಿಸ್ಕೊಡು, ಆಮೇಲೆ ಕೊಡು.
ಇಲ್ಲ.
ಅದು ಬರ್ತಡೇ
Thank you.
ಈಗ ನಾನು ತಿನ್ನಿಸ್ತೀನಿ.
ನಂಗ ಆಯ್ತು, ಇಬ್ರು ತಿನ್ಸಿಗ.
ಹ್ಞೂ, ನಂಗೂ ಕುಡಿಯಪ್ಪ.
ಅಲ್ಲಿ ಅಣ್ಣನ ರೂಮಲ್ಲಿ ಬಿಡ.
ಅಲ್ಲಿ ಅವ್ರ
ಏ, ನಂಗೂ ಕುಡಿಯ.
ಇರು, ಆಮೇಲೆ ತಿಂತವೆ.
ಇಲ್ಲೇ ಬಂದ್ ಮನಿಕ ಮೂರ್ ಮೂರ್ ತನಕ ಮನಿಕಂಡಾರ.
Thanks ಕಣೆ ಕಾವ್ಯ, ಸರ್ಪ್ರೈಸ್ ಇಷ್ಟ ಆಯಿತು.
ಇದು ನೀನೀಗ ಇರು, ನಂಗೆ ಮೆಟ್ಬಿಡ.
ಅದಕ್ಕೆ
ಫೋಟೋ ಚೆನ್ನಾಗಿ ಕೊಡು.
ನಂಗೆ ಮಾತ್ರ ಮರ್ತ್ಬಿಡೋದು.
ಇದು ತಿನ್ನಿಸ್ತಾನಂತೆ.
ಹೌದು.
ಇದು ಕೈ ತೊಳೆದಿದ್ದಾಯ್ತು.
ಹಾಂ ಹಾಂ, ಇಲ್ಲೆಲ್ಲ ಕೈ ಹಾಕ ನಿನ್ನ ಗಲೀಜು ಸುಸು ಮೋಟ ಹಂಗೆ ಒಂದಿನ.
ಕ್ಯಾನಲೆಲ್ಲ ಮೆತ್ತದ ಕಡ.
ಅವನೇ ನಿನ್ನ ಮುದ್ದಿನ ಮೊಮ್ಮಗ ಮೆತ್ತಿರೋದು.
ಐಸ್ ಕೇಕ್ ಕೋಲ್ಡ್ ಆಗಿಬಿಡುತ್ತೆ.
ಐಸ್ ಕೇಕು ಕೋಲ್ಡ್ ಆಗಿದ್ದೇನು ಬಿಸಿಯಾಗಿರ್ತದ.
ನನ್ನ ಜೊತೆ ಕೊಡು ಅಂತ.
ಆಯಿತು, ತಿನ್ನು.
ನೆನಪಿನ ನೆನಪು ಈ ಉಸಿರು ಅನ್ನೋದು
Thanks ಕಣಪ್ಪ, ನಿನ್ನ ಗಿಫ್ಟು ಇಷ್ಟ ಆಯಿತು, thank you.
ಮತ್ತೆ ನೋಡಿ ಯಾರ್ದಂತ
ಬೆಳಗ್ಗೆ ಬೆಳಗ್ಗೆ ನೋಡ್ತೀನಿ.
ನೆನಪು.
ಹ್ಞೂ, ತಗೋ. ನಿಮ್ಮ ಮಾವ.
ಫೈನಲಿ ಈಗ ಬರ್ತಡೇ ಎಲ್ಲ ಮುಗ್ದೋಯ್ತು.
ಮುಂಕ.
ಅಯ್ಯಪ್ಪ, ಫಸ್ಟ್.
ಟೀಚರ್ ಬನ್ನಿ, ಟೀಚರ್ ಬನ್ನಿ. ಪಾಪ ಹಸಿ.
ಹ್ಞೂ.
ಏಯ್ ಬಿಡು, ಚೆನ್ನಾಗಿ ಮಾಡ್ಬಿಟ್ಟವ್ರೆ.
ಹಾಂ, ಇವಾಗ ಚೆನ್ನಾಗಿ ಮಾಡವ್ರೆ.
ಸೋಫಾ ಎಲ್ಲ ಇಟ್ಟಿದ್ದು, ಸೋಫಾ ಎಲ್ಲ ಈಗ.
Happy birthday to you, happy birthday to you, Rakhi.
ಎಲ್ಲ ಅದೇಳಿ.
ಅದೇಳಿ, ಯಾವ್ದು ಹೇಳಿ? ನೀವೇ ಏನು ಮಾತಾಡ್ತಿಲ್ಲ.
ಅಪ್ಪ ತಿನ್ಸಲೇ.
Bye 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 bye.
ಫೈನಲಿ ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ನಾನಂತೂ ಮಿಡ್ ನೈಟ್ ಕಟ್ ಮಾಡಿಸ್ದೆ, ಮತ್ತು ನಮ್ಮ ಅಣ್ಣಂದ್ರಂತೂ ಇವಾಗ ಕಟ್ ಮಾಡಿಸಿದ್ರು. ಒನ್ಸ್ ಅಗೇನ್ ಎಲ್ಲರಿಗೂ thank you so much brothers. ತುಂಬ ಸರ್ಪ್ರೈಸಾಗಿ ಕೇಕ್ ಕಟ್ಟಿಂಗ್ ಮಾಡಿಸಿದ್ರಿ. ಮತ್ತು ಅವ್ರಿಗೆ ಒಂದು ಜೊತೆ ಡ್ರೆಸ್ ಕೊಡಿಸಿದ್ರು. ಅಂದರೆ ಇವಾಗ ವೇರ್ ಮಾಡಿರೋದು ಅಣ್ಣಂದ್ರೆ ಕೊಡಿಸಿರೋದು. ಮತ್ತು ಇನ್ನೊಂದು ಗಿಫ್ಟ್ ಕೊಟ್ಟಿದ್ದಾರೆ, ಅದು ಲಾಸ್ಟ್ ಎಂಡಿಂಗಲ್ಲಿ ಹಾಕಿರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆಯೇ ಹೊರಡೋಣ ಅಂದ್ಬಿಟ್ಟು ಎಲ್ಲರೂ ಹೊರಟಿದ್ವಿ. ಅಣ್ಣ ಒಬ್ಬರು ಬಂದಿರಲಿಲ್ಲ ಅಷ್ಟೇ. ಅಕ್ಕ, ಅತ್ತೆ, ಮಾವ, ಬೈರ, ಸಂಜು, ನಾನು, ನನ್ನ ಮಗ ಮತ್ತು ರಾಖಿ ಅವರು ಹೊರಟಿದ್ವಿ.
ಎಲ್ರಿಗೂ ಮತ್ತು ವಿಶ್ ಮಾಡಿ.
ತುಂಬ ಹೃದಯದ ಧನ್ಯವಾದಗಳು. ನಿಮ್ಮೆಲ್ಲರ ವಿಶಸ್ಸು ತುಂಬಾ ಖುಷಿ ಕೊಡ್ತು. ಹಾಗೆ ನೋಡಿ ತುಂಬಾ ರಶ್ ಇತ್ತು. ನನ್ನ ಮಗ ಅಂತೂ ತುಂಬಾ ಕ್ವಾಟ್ಲೆ ಕೊಡ್ತಾಯಿದ್ದ. ಹಾಗಾಗಿ ಅವರಪ್ಪ ಎತ್ಕೊಂಡಿದ್ರು. ಮಂಗಳವಾರ ಅಲ್ವಾ, ಹಾಗಾಗಿ ತುಂಬಾ ರಶ್ ಇತ್ತು. ಬನ್ನಿ ಈಗ ನನ್ನ ಮಗ ಮಾತಾಡ್ತಾನೆ.
ಫ್ರೆಂಡ್ಸ್, ಏನು ಗೊತ್ತು, ನಂಗೆ ಆಟ ಸಾಮಾನು ಬೇಕು ಅಂತ ಹಸ್ಲ ಮಾಡ್ತಿದ್ದೆ. ಅಲ್ಲಿ ನೋಡಿ ಹೆಂಗ್ ಮಂಕಿ ಆಯ್ತಂತ. ಮಂಕಿಗಳು ದೇವಸ್ಥಾನದಲ್ಲಿ ಒಂದ್ಸಲ ಹೋಗಿದಾಗ ಯಾವ ಫೋಟೋ ತಗೊಳಕ್ಕೆ ಹೋದೆ, ಬೆದರ್ಕೊಂಡು ಅಂತ ಇರ್ತವೆ. ಅವಾಗ ಒಂಥರ ಒಂಥರ ಭಯ. ಏನು ಗೊತ್ತಾ, ನಮ್ಮ ಅತ್ತೆ, ನಾನು, ನಮ್ಮಣ್ಣ ಆದಷ್ಟು ಜನ ಈಚೆ ಬಂದ್ಬಿಟ್ಟು ನಮ್ಮ ಅಮ್ಮವರೆಲ್ಲ ಲೇಟಾಗಿ ಬಂದೋಳಿ ಈಚೆಗೆ. ಅದು ಎಷ್ಟು ಬರ್ತಾರೋ ಗೊತ್ತಿಲ್ಲ.
ನಾವಿಬ್ಬರೂ ಫೋಟೋ ಮತ್ತು ತಗೊಂಡು ನಿಧಾನಕ್ಕೆ ಬಂದ್ವಿ. ಇವರೆಲ್ಲ ಆಲ್ರೆಡಿ ಬೇಗ ದರ್ಶನ ಮುಗಿಸ್ಕೊಂಡು ಈಚೆ ಬಂದ್ಬಿಟ್ರು. ನೋಡಿ ಇನ್ನೂ ಎಷ್ಟು ರಶ್ ಇದೆ ಅಂತ. ಹಾಗೆಯೇ ನಾವಿಬ್ಬರು ಬರೋ ಅಷ್ಟರಲ್ಲಿ ಕಳ್ಳರು ನೋಡಿ ಏನು ತಿಂತಿದ್ದಾರೆ ಅಂತ.
ಜೋಳ ತಿಂತಿದ್ವಿ ಮತ್ತು ನಮ್ ನಾಲ್ಕು ಜನ ಬಿಟ್ಬಿಟ್ಟು ನಮ್ಮ ಅಮ್ಮೆಯನ್ನು ಬಿಟ್ಟು ಪಾಪಚೆ.
ತೋರಿಸಿ ತಿನ್ಕೊಂಡ್ ಬನ್ನಿ. ನಮ್ಮ ಬೈರನ ಯಾರ್ ಸರ್ ನೀವು? ನಮ್ಮ ತಾತನೇ ಸರ್ ನೀವು.
Thank you.
ಅಯ್ಯೋ.
ಈ ಗಿಫ್ಟು ನನಗೆ ನಮ್ಮ ಅಣ್ಣಂದ್ರು ಕೊಡಿಸಿರೋದು. ನೋಡಿ, ರಾಖಿ ಅವ್ರದ್ದು ಬರ್ತಡೇ ಇರೋದು, ಬಟ್ ನನಗೂ ಸೇರಿ ಗಿಫ್ಟ್ ಬಂದಿದೆ. Thank.